ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ, ಎರಡೆರಡು ವಿಡಿಯೋ ಮಾಡಿ ಹಾಕಿದ್ದೀರಾ ಅಂದ್ಕೊಂಡಿದ್ದೆ. ಹೌದು, ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಎರಡು ವಿಡಿಯೋ ಮಾಡಿಬಿಟ್ಟೆ. ಲೈವಿಗೆ ಬರೋದು ಅಂದ್ಕೊಂಡೆ. ಸಂಜೆ ಆದರೆ ಗೊತ್ತಲ್ಲ, ಮಕ್ಕಳೆಲ್ಲ ಇರ್ತಾರೆ. ಮಕ್ಕಳು ಅವರು ಹೋಮ್ವರ್ಕ್ ಎಲ್ಲ ಮಾಡ್ತಿದ್ದೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಲೈವ್ ಮಾಡೋಕ್ಕೆ ಹೋಗಿಲ್ಲ. ಲೈವ್ ಮಾಡೋದ ಅಂದ್ಕೊಂಡೇ ಇದ್ದೆ. ಇನ್ಮೇಲೆ ಸಂಜೆ ಟೈಮ್ ಲೈವ್ ಮಾಡೋದ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬಟ್ಟೆಗೆಲ್ಲ ಬಿಸ್ನೆಸ್ ಮಾಡ್ತಿದ್ದೀನಲ್ಲ ನಾನು, ಡ್ರೆಸ್ಗಳು ಬಿಸ್ನೆಸ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ನಾನು ಲೈವ್ ಮಾಡೋದ ಅಂದ್ಕೊಂಡೆ. ಓಕೆ, ಪರವಾಗಿಲ್ಲ, ಒಳ್ಳೆ ಟೈಮ್ ನೋಡಿ ನಾನು ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ದಿನ ನಾನು 2 ಗಂಟೆಯಿಂದ 3 ಗಂಟೆವರೆಗೂ ನಾನು ಲೈವ್ನ ಬರ್ತೀನಿ ಡೈಲಿ. ನಾನು ಇಷ್ಟ ಆದವರು ನನ್ನ ಡ್ರೆಸ್ಗಳನ್ನು ಸೇಲಿಂಗ್ ಮಾಡ್ತಿದ್ದೀನಿ. ನನ್ನ ಡ್ರೆಸ್ ಏನಿದೆ, ಡ್ರೆಸ್ಗಳನ್ನು, ಅಂದರೆ ಹೊಸ ಡ್ರೆಸ್ಗಳನ್ನು ಸೇಲಿಂಗ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ನಿಮ್ಗೆ ಏನಾದರೂ ಇಷ್ಟ ಅಂತ ಅನಿಸಿದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ ಡ್ರೆಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಓಕೆನಾ? ದಿನ ನಾನು 2:30 ಇಲ್ಲ ತಪ್ಪಿದ್ರೆ 2 ಗಂಟೆಗೆ ಲೈವಿಗೆ ಬರ್ತೀನಿ. ಓಕೆನಾ? ಇಷ್ಟ ಆದರೆ ಜಾಯ್ನ್ ಆಗಿ ಲೈವಿಗೆ ಎಲ್ಲರೂ ಕೂಡ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಹೆಣ್ಮಕ್ಳು ಚಿನ್ನ ಚಿನ್ನ ಅಂದರೆ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಚಿನ್ನದ ಗೋಲ್ಡ್ ಬಗ್ಗೆ ನಾನು ಇವತ್ತಿನ ಹೇಳೋಕೆ ಬಂದಿದ್ದೀನಿ. ಗೋಲ್ಡ್ಗಳು ಹೇಗೆ ಸೇರಿಸ್ಬೋದು? ಅಕ್ಕ, ನಾನು ಇವತ್ತು ಮನೇಲೇ ಇದ್ದೀನಿ, ಯಾವುದೇ ರೀತಿ ಕೆಲಸಕ್ಕೆ ಹೋಗ್ತಾ ಇಲ್ಲ ನಾನು, ಆದರೂ ನಾನು ಗೋಲ್ಡ್ನ ಹೇಗೆ ಸೇರಿಸ್ಲಿ ಅನ್ನೋ ವಿಚಾರಕ್ಕೆ ತುಂಬ ಜನ ಬರ್ತಾರೆ. ಯಾಕೆಂದರೆ ನಾನು ಕೂಡ ಹಾಗೆ ಇದ್ದೆ, ಮನೇಲೇ ಇದ್ದೆ, ಗೋಲ್ಡ್ ಹೆಂಗೆ ಸೇರಿಸ್ಲಿ, ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ಕೊಂಡೇ ಇರ್ತಾಯಿದ್ದೆ. ಅದಾದಮೇಲೆ ನಾನು ಒಂದಿಷ್ಟು ಐಡಿಯಾ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಸರಿನಾ? ಹೆಣ್ಮಕ್ಳು ಕೈಯಲ್ಲಿ ಆಗಲ್ಲ ಅನ್ನೋದು ಏನು ಕೂಡ ಇಲ್ಲ, ಎಲ್ಲ ಕೂಡ ಆಗುತ್ತೆ. ನಮ್ಮ ಮನ್ಸು ಮಾಡಿದ್ರೆ ಎಲ್ಲನೂ ಕೂಡ ಮಾಡ್ಬೋದು. ಆದರೆ ಮನೆಯವರ ಪರ್ಮಿಷನ್ ತೊಗೊಂಡು ಜಗಳ ಗಿಗ್ಳ ಆಡ್ದೇ ನಿಧಾನಕ್ಕೆ ಹೇಳಿ. ನೀವು ಏನಾದರೂ ಅವರು ಒಪ್ಪಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಕೂತ್ಕೊಂಡು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ನೀವು ಮಾಡ್ಬೋದು. ಈಗ ಆನ್ಲೈನಲ್ಲೇ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾವ ಥರ ಅಂತ ಹೇಳಿದ್ರೆ, ಇವಾಗ ನಾನು ಆಲ್ರೆಡಿ ನಿಮಗೆ ಗೊತ್ತಿದೆ, ನಾನು ಬಟ್ಟೆಗಳನ್ನ ಬಿಸ್ನೆಸ್ ಆನ್ಲೈನಲ್ಲಿ ಮಾಡ್ತಾಯಿದ್ದೀನಿ ಅಂತ. ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ನಡೀತಾ ಇದೆ. ಜಾಸ್ತಿ ಆಗಿಲ್ಲ ಅಂದರೂ ತಕ್ಕ ಮಟ್ಟಿಗೆ ನಡೀತಿದೆ. ಫಸ್ಟಲ್ಲಿ ಶುರುವಲ್ಲಿ ಎಲ್ಲ ಕೂಡ ಹೀಗೆ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಆಗಲಿ, ಪರವಾಗಿಲ್ಲ. ಮನೇಲಿ ಇದ್ಕೊಂಡು ನಾನು ಇಷ್ಟಾದರೂ ಮಾಡ್ತೀನಿ ಅಂತ ಅನಿಸಿದೆಯಲ್ವಾ? ನಿಮಗೂ ಏನಾದರೂ ಮನೇಲೇ ನಾನು ಕೂತ್ಕೊಂಡು ಅರ್ನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಏನಾದರೂ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಇಲ್ಲಾಂದರೆ ಕೂತ್ಕೊಂಡು ಅಕ್ಕಪಕ್ಕ ಅಂಗಡಿಗಳಿಗೆ ನಾನು ಇಲ್ಲೇ ಏನಾದರೂ ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ ಅಂದರೆ ಆ ಥರನೂ ಕೂಡ ಮಾಡ್ಬೋದು. ಇಲ್ಲ ನಾನು ಆನ್ಲೈನಿಂದನೇ ನಾನು ಬಿಸ್ನೆಸ್ ಮಾಡ್ತೀನಿ ಅಂದರೆ ಮಾಡಿ ಆರಾಮಾಗಿ. ನಿಮ್ಮ ವಾಟ್ಸಪ್ ನಂಬರ್ಗಳನ್ನ ತೊಗೊಳ್ಳಿ, ಗ್ರೂಪ್ಗಳನ್ನ ಮಾಡ್ಕೊಳ್ಳಿ. ಗ್ರೂಪ್ಗಳು ಮಾಡಿಕೊಂಡು ಒಂದಿಷ್ಟು ಸ್ಯಾರಿಗಳು ಬಿಸ್ನೆಸ್ ಆದರೂ ಮಾಡ್ಬೋದು, ಜ್ಯುವೆಲ್ಲರಿ ಬಿಸ್ನೆಸ್ ಆದರೂ ಮಾಡ್ಬೋದು. ಹೋಲ್ಸೇಲಲ್ಲಿ ತೊಗೊಂಡು ಬಂದು ನೀವು ಒಂದಿಷ್ಟು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನೈಟೀಸ್, ಹೆಣ್ಮಕ್ಳಿಗೆ ಜಾಸ್ತಿ ನೈಟೀಸು ಮತ್ತು ಗೊತ್ತಲ್ಲ, ಅವೆಲ್ಲ ಬೇಕು ಅಂದರೆ ಹೊರಗಡೆ ಹೋಗಿ ಕೇಳೋಕ್ಕೆ ಮುಜುಗರ ಅನಿಸುತ್ತೆ ಕೆಲವೊಂದು ಹೆಣ್ಮಕ್ಳಿಗೆ. ಹೆಣ್ಮಕ್ಳೇ ನೀವು ಅದನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆರಾಮಾಗಿ ನೀವು ಹೆಣ್ಮಕ್ಳು ನಿಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ. ಈಗ ಯಾವ ಹೆಣ್ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ? ಬಟ್ಟೆಗಳನ್ನ, ಹೊಸ ಬಟ್ಟೆಗಳನ್ನ ತೊಗೋಬೇಕು, ಒಳ್ಳೆ ಕ್ವಾಲಿಟಿ ಇರೋದು ತೊಗೋಬೇಕು, ಕಡಿಮೆ ರೇಟಿಗೆ ಸಿಗೋ <clears throat> ತೊಗೋಬೇಕು ಅನ್ನೋದು ಯಾಕೆ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಇರುತ್ತೆ. ಮನೇಲಿ ಕೂತ್ಕೊಂಡು ನೀವು ಆರಾಮಾಗಿ ಸಂಪಾದನೆ ಮಾಡ್ಬೋದು. ಹೌದಾ ಅಕ್ಕ, ಇದು ನಿಜನಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಜ ಇದು. ಯಾಕೆಂದರೆ ಕೆಲವೊಂದು ಮಾಡೋರು ಹೇಳ್ಕೊಳ್ಳಲ್ಲ, ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ಕೊತೀನಿ, ಪ್ರತಿಯೊಂದು ವಿಚಾರನೂ ಹೇಳ್ಕೊತೀನಿ. ಯಾಕೆಂದರೆ ನನಗೆ ಹೆಲ್ಪ್ ಆದರೆ ಸಾಲಲ್ಲ, ನಿಮಗೂ ಕೂಡ ಯಾರಾದರೂ ನಂತರ ಏನಾದರೂ ಕಷ್ಟದಲ್ಲಿ ಇದ್ದವರು ನೀವು ಕೂಡ ಮಾಡ್ಬೋದು ಅಲ್ವಾ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಫಸ್ಟು ಒಂದು ಸ್ವಲ್ಪ ದಿನ ಯಾರೂ ಕೂಡ ನಿಮಗೆ ಸಾಥ್ ಕೊಡಲ್ಲ ಅನ್ಬೋದು. ನಮ್ಮ ಥರ ಒಳ್ಳೆ ಮನಸ್ಸಿರೋರು ಕೂಡ ಇರ್ತಾರೆ ಅಲ್ವಾ, ಅವರು ಕೂಡ ಸಾಥ್ ಕೊಡ್ತಾರೆ ಅಲ್ವಾ, ಅವರು ಕೂಡ ಹೆಲ್ಪ್ ಮಾಡ್ತಾರೆ ಅಲ್ವಾ. ಹಾಗಾಗಿ ನೀವು ಆ ಥರ ನೀವು ಸ್ಟಾರ್ಟ್ ಮಾಡಿ ಆನ್ಲೈನಲ್ಲಿ. ಇಲ್ಲ ಅಂದರೆ ಯೂಟ್ಯೂಬ್ ಚಾನಲ್ ಏನಾದರೂ ಓಪನ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಓಪನ್ ಮಾಡಿ. ಅದೇ ಅರ್ನಿಂಗ್ ಬೇಗ ಸಿಗುತ್ತೆ ಅನ್ನೋರು ಮಾತ್ರ, ನನಗೆ ತಿಂಗಳು ಅರ್ನಿಂಗ್ ಆಗಬೇಕು, ದುಡ್ಡು ಬೇಕಲೇಬೇಕು ಅಂದವರು ಯೂಟ್ಯೂಬ್ ಚಾನಲ್ ಚೂಸ್ ಮಾಡ್ಕೋಬೇಡಿ. ಯಾಕೆಂದರೆ ಅರ್ನಿಂಗ್ ಅಷ್ಟು ಬೇಗ ನಿಮಗೆ ಸಿಗಲ್ಲ, ಎಲ್ಲರಿಗೂ ಆ ಅದೃಷ್ಟ ಇರಲ್ಲ. ಯಾಕೆಂದರೆ ನಾನೇ ಇವಾಗ ಒಂದು ವರ್ಷದ ಮೇಲೆ 3 ತಿಂಗಳಾಯಿತು, 1 ರೂಪಾಯಿ ಕೂಡ ನನಗೆ ಅರ್ನಿಂಗ್ ಆಗಿಲ್ಲ. ಬಟ್ ಡೈಲಿ ವೀಡಿಯೋಸ್ ಹಾಕ್ತಿದ್ದೀನಿ, ಡೈಲಿ ವೀಡಿಯೋಸ್ ಮಾಡಿ ಹಾಕ್ತೀನಿ. ಆದರೂ ಕೂಡ ಒಂದು ವರ್ಷ ಮೋನಿಟೈಸ್ ಆಗಿದ್ದೆ ನನಗೆ ಇವಾಗ ಒಂದು 2-3 ತಿಂಗಳಿಂದ, ಓಕೆನಾ. ಇವಾಗ ಇನ್ನೂ ಸ್ವಲ್ಪ ಸ್ವಲ್ಪ ಇದಾಗ್ತಿದೆ, ಸ್ವಲ್ಪ ಅಷ್ಟೇ, ಅದು ಬಿಟ್ಟು ಏನೂ ಇಲ್ಲ. ಹೀಗೆ ನೀವು ಏನಾದರೂ ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಮಾಡಿ, ಮುಂದೊಂದು ದಿನ ಸಕ್ಸಸ್ ಆಗ್ಬೋದು ಅಂತ ನಾನು ಹೇಳ್ಬೋದು. ಆದರೆ ಬೇಗ ನಾನು ತಿಂಗಳು ಈ ತಿಂಗಳು ಓಪನ್ ಮಾಡಿದ ತಕ್ಷಣ ನನಗೆ ನೆಕ್ಸ್ಟ್ ಮುಂದಿನ ತಿಂಗಳಿಂದ ನನಗೆ ಅರ್ನಿಂಗ್ ಆಗಬೇಕು, ದುಡ್ಡು ಬೇಕು ಅಂದರೆ ಖಂಡಿತವಾಗ್ಲೂ ಯೂಟ್ಯೂಬ್ ಚಾನಲ್ ಚೂಸ್ ಮಾಡ್ಕೋಬೇಡಿ, ಓಕೆನಾ. ಆನ್ಲೈನಿಂದ ಮತ್ತೆ ಏನಾದರೂ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಇವಾಗ ಇನ್ಸ್ಟಾಗ್ರಾಮಿಂದನೂ ಕೂಡ ನೀವು ಸ್ಯಾರಿ ಬಿಸ್ನೆಸ್ ಮತ್ತು ಅದರಲ್ಲಿ ಬೇಗ ಗ್ರೋ ಆಗ್ತೀರಾ. ಯಾಕೆಂದರೆ ರೀಲ್ಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಬೇಗ ಗ್ರೋ ಆಗ್ತೀರಾ. ನಮ್ಮ ಮನೇಲಿ ಎಲ್ಲೋ ಇಲ್ಲ, ಇನ್ಸ್ಟಾಗ್ರಾಮ್ ಬೇಡ ಅಂತಾರೆ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ನೇ ಚೂಸ್ ಮಾಡ್ಕೊಂಡಿದ್ದೀನಿ, ಯೂಟ್ಯೂಬಿಂದನೇ ಮಾಡ್ತೀನಿ. ಅದರಲ್ಲಿ ಯಾವುದೇ ವೀಡಿಯೋಸು ನನ್ನ ಅಕೌಂಟೇ ಇಲ್ಲ ಹೇಳಬೇಕು ಅಂದರೆ. ಇನ್ಸ್ಟಾಗ್ರಾಮ್ ನಾನು ಓಪನ್ ಇಲ್ಲ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ನನ್ನ ಅಕೌಂಟೇ ಇಲ್ಲ, ಅದೇನು ನಾನು ಮಾಡಲ್ಲ. ನಾನು ಯೂಟ್ಯೂಬಲ್ಲೇ ನಾನು ಅರ್ನಿಂಗ್ ಮಾಡ್ತೀನಿ. ಇನ್ನೂ ಮಾಡಿಲ್ಲ, ಮಾಡ್ತೀನಿ ಅನ್ನೋ ಇದಿದೆ, ಕಾನ್ಫಿಡೆಂಟ್ ಇದೆ, ಮಾಡ್ತೀನಿ. ಮತ್ತು ಹೆಣ್ಮಕ್ಳು ಇನ್ನೆಲ್ಲ ಏನು ಮನೇಲಿ ಕೂತ್ಕೊಂಡು ಮಾಡ್ಬೋದು ಅಂದರೆ ತುಂಬ ನಾನು ವಿಚಾರಗಳನ್ನ ನಾನು ಹೇಳಿದ್ದೀನಿ. ನನ್ನ ವೀಡಿಯೋಸ್ಗಳನ್ನ ನೋಡಿ ಮನೇಲೇ ಕೂತ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ ಸ್ವಂತವಾಗಿ ನೀವು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಹಪ್ಪಳ ಮಾಡ್ಬೋದು ಮನೇಲೇ ಕೂತ್ಕೊಂಡು, ಕಾಳುಗಳನ್ನ ಪ್ಯಾಕಿಂಗ್ ಮಾಡ್ಬೋದು, ಮತ್ತು ಮಸಾಲ ಪೌಡರ್ಸ್ಗಳನ್ನ ಪ್ಯಾಕಿಂಗ್ ಮಾಡಿ ನೀವು ಸೇಲ್ ಮಾಡ್ಬೋದು. ಆ ಥರ ಮಾಡೋದ್ರಿಂದನೂ ಕೂಡ ನಿಮಗೆ ಅರ್ನಿಂಗ್ ಆಗುತ್ತೆ. ಯಾಕಂದರೆ ಹೋಮ್ ಮನೆಯಲ್ಲಿ ಮಾಡೋದು ತುಂಬ ರುಚಿಯಾಗಿರುತ್ತೆ, ಸ್ವಚ್ಛವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸತಿ ಟೇಸ್ಟ್ ಮಾಡಿದವರು ಮತ್ತೆ ಮತ್ತೆ ಬಂದು ತೊಗೋತಾರೆ. ಅದೆಲ್ಲ ಬೇಗನೆ ಇಂಪ್ರೂವ್ ಆಗುತ್ತೆ. ಅದೆಲ್ಲ ಇಂಪ್ರೂವ್ ಮಾಡ್ಕೋಬೋದು ನಾವು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರೆ. ಮತ್ತಷ್ಟು ಕೆಲಸ ಏನಾದರೂ ನಿಮಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಹಲೋ ಇದೆ, ನಾನು ಹೋಗಿ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ತುಂಬ ಕೆಲಸ ಸಿಗುತ್ತೆ. ಹಂಗೆ ಮಾಡೋರು ಹೋಗಿ ಮನೇಲೇ ಕೂತ್ಕೊಳ್ದೇ ಹೋಗಿ ಹೊರಗಡೆನೂ ಕೂಡ ನೀವು ಕೆಲಸ ಮಾಡ್ಬೋದು. ಆ ಥರ ಅರ್ನಿಂಗ್ ಕೂಡ ನೀವು ಮಾಡ್ಬೋದು. ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು TV ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಏನಾದರೂ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಅರ್ನಿಂಗ್ ಮಾಡ್ಕೊಂಡು ಹೋಗ್ಬೋದು ಅಲ್ವಾ? ಇಷ್ಟು ನಾನು ಹೇಳ್ತೀನಿ ಹೆಣ್ಮಕ್ಳಿಗೆ. ಖಂಡಿತವಾಗ್ಲೂ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು ಅಂತ ಹೇಳಿದ್ರೆ ಏನಾದರೂ ಕೆಲಸ ಮಾಡಲೇಬೇಕು. ಯಾಕಂದರೆ ಪ್ರತಿಯೊಂದಕ್ಕೂ ನಾವು ಎಲ್ಲರ ಹತ್ರ ಕೈ ಚಾಚೋಕ್ಕಾಗಲ್ಲ. ನಾನು ಅದು ಬೇಕು, ಇದು ಬೇಕು, ಅದಕ್ಕೆ ತೊಗೊಳಿ, ಇದು ತೊಗೊಳಿ ಅಂತ ಕೇಳಿದ್ರೆ ಅವರು ತೊಗೊಳೋಷ್ಟು ತೊಗೊಟ್ಟು ಅವ್ರಿಗೂ ಬೇಜಾರಾಗಿ ಹೋಗುತ್ತೆ. ಪ್ರತಿಯೊಂದಕ್ಕೂ ನಾನೇ ಕೊಡಬೇಕು, ಇಲ್ಲಿ ಮನೆ ಸಂಸಾರ ನಿಭಾಯಿಸ್ಲಾ, ಇಲ್ಲ ನಿಮಗೆ ದುಡ್ಡು ಕೊಡಲಾ ಅನ್ನೋ ಒಂದು, ಅಂದರೆ ಮಿಡಲ್ ಕ್ಲಾಸ್ ಜನ ಏನಿದ್ದಾರೆ ಅವ್ರಿಗೆ ಹಂಗೆ ಅನಿಸುತ್ತೆ. ಅಂದರೆ ನಮ್ಮ ಆಸೆ ಇದ್ದರೂ ಕೂಡ ಕೆಲವೊಂದು ಹೆಣ್ಮಕ್ಳು ತೋರಿಸ್ಕೊಳ್ಳಲ್ಲ, ಅವ್ರ ಹತ್ರ ದುಡ್ಡಿಲ್ಲ, ಕೆಲಸ ಆಗ್ತಾಯಿಲ್ಲ ಅಂತ ನಮ್ಮ ಆಸೆನ ಬಚ್ಚಿಟ್ಕೊಂಡು ಹೋಗ್ತೀವಿ. ಅದು ಬಚ್ಚಿಟ್ಕೊಂಡು ಹೋಗಿ ಏನು ಸಾಧಿಸ್ತೀರಾ ನೀವು? ಏನು ಸಾಧಿಸೋಕ್ಕಾಗಲ್ಲ ಅಲ್ವಾ? ನಮ್ಮ ಕೈಯಲ್ಲಿ ನಾವು ಅರ್ನಿಂಗ್ ಮಾಡ್ಕೊಂಡು ಹೋದರೆ ನಾವು ಆರಾಮಾಗಿ ನಮ್ಗೆ ಇಷ್ಟ ಬಂದಿದ್ದು ನಾವು ತೊಗೊಂಡು ಹೋಗ್ಬೋದು, ಮನೆ ನಡ್ಸ್ಕೊಂಡು ಹೋಗ್ಬೋದು. ನಮಗೆ ಸ್ವಲ್ಪ ಧೈರ್ಯ ಅನ್ನೋದು ಸಿಗುತ್ತೆ ಅಲ್ವಾ? ನಮ್ಮ ಕೈಯಲ್ಲಿ ದುಡ್ಡು ಬಂದು ಅರ್ನಿಂಗ್ ಮಾಡ್ತಾಯಿದ್ರೆ ಧೈರ್ಯ ಅನ್ನೋದು ಬರುತ್ತೆ. ಆ ದುಡ್ಡನ್ನು ನೀವು ಯಾವುದೇ ರೀತಿ ವೇಸ್ಟ್ ಮಾಡ್ದೇ ಬ್ಯಾಂಕ್ಗಳಿಗೆ ಹಾಕೊಳ್ಳಿ, ಇಲ್ಲಾಂದರೆ ಒಡವೆ ಮೇಲೆ invest ಮಾಡಿ. ಆ ಥರ ಮಾಡೋದ್ರಿಂದ ನಿಮಗೆ ಸೇವಿಂಗ್ಸ್ ಆಗುತ್ತೆ. ಯಾವುದೇ ಕಷ್ಟ ಕಾಲಕ್ಕೂ ನಿಮಗೆ ದುಡ್ಡು ಅನ್ನೋದು ನಿಮ್ಮ ಕೈಯಲ್ಲಿ ಇರುತ್ತೆ. ಒಡವೆ ಇದ್ದರೆ ಯಾವುದೇ ಟೈಮಲ್ಲಿ ಯಾವುದೇ ಕಷ್ಟ ಬಂದರೂ ನಿಮಗೆ ಧೈರ್ಯ ಇರುತ್ತೆ. ಅದನ್ನು ಕೂಡ ಮಾಡ್ಬೋದು. ಇಲ್ಲ ಬ್ಯಾಂಕಲ್ಲಿ ಹಾಕೋತೀನಿ ನಾನು, ಡಿಪಾಸಿಟ್ ಮಾಡ್ಕೋತೀನಿ ಅಂದರೂ ಕೂಡ ಆ ಥರನೂ ಕೂಡ ಮಾಡ್ಕೊಂಡು ಹೋಗ್ಬೋದು. ಓಕೆನಾ? ಓಕೆ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ, ಯೂಸ್ಫುಲ್ ಆದರೆ ಸಪೋರ್ಟ್ ಮಾಡಿ. ಓಕೆನಾ? ಓಕೆ, ನಾಳೆ ಬೇರೆ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ.